ಆರು ಲಕ್ಷ ಹಳ್ಳಿಗಳಿರುವಂತಹ ದೇಶ ನಮ್ದು. ಆರು ಲಕ್ಷ ಹಳ್ಳಿಗಳಿದಾವೆ. ಆರು ಲಕ್ಷ ಹಳ್ಳಿಗಳಲ್ಲಿ ಉಪಜೀವನ, ಉದ್ಯೋಗ ಕೃಷಿ ಇರೋ ಅಗ್ರಿಕಲ್ಚರ್, ಒಕ್ಕಲ್ತನ, ರೈತರು, ಭೂಮಿ, ಬೆಳೆ, ಕಾಳು, ಅಕ್ಕಿ ಇವೆಲ್ಲ ಬೆಳೆಸುವಂತಹದ್ದು. ಅದರಿಂದನೇ ನಮ್ಮ ದೇಶ ನಡೀತಾ ಇದೆ. ಎಪ್ಪತ್ತು ವರ್ಷ ಆಯ್ತು ಇವತ್ತು ನಮ್ಮ ದೇಶಕ್ಕೆ, ಎಪ್ಪತ್ತೆಂಟು ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು. ಇನ್ನೂ ಹಳ್ಳಿಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಎರಡೂವರೆ ಲಕ್ಷ ಹಳ್ಳಿಗಳಿಗೆ ಕುಡಿಯಕ್ಕೆ ನೀರಿಲ್ಲ. ಎಪ್ಪತ್ತೆಂಟು ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು. ನಮ್ಮ ದೇಶದಲ್ಲಿ ಗಂಗಾ, ಯಮುನಾ, ಸರಸ್ವತಿ, ಕಾವೇರಿ, ಗೋದಾವರಿ ಇಂಥವು ಸಾವಿರಾರು ನದಿಗಳು ತುಂಬಿ ಹರಿತಾ ಇದ್ದಾವೆ. ಆದರೂ ಕೂಡ ಎರಡೂವರೆ ಲಕ್ಷ ಹಳ್ಳಿಗಳಿಗೆ ಕುಡಿಯಕ್ಕೆ ನೀರಿಲ್ಲ. ಆದರೆ ಆರು ಲಕ್ಷ ಹಳ್ಳಿಗಳಿಗೆ ಕುಡಿಯಕ್ಕೆ ಶೆರೆ ವ್ಯವಸ್ಥೆ ಮಾಡಿದ್ದಾರೆ. ನೀವು ನೀರು ಕುಡಿಬೇಡ್ರಿ, ಸೆರೆ ಕುಡ್ರಿ. ಸೆರೆ ಕುಡಿದು ಸಾಯ್ರಿ ನೀವು. ನಾವು ಗದ್ದಿ ಮೇಲೆ ಇರ್ತೀವಿ. ಈ ರೀತಿಯ ಎಪ್ಪತ್ತೆಂಟು ವರ್ಷ ಆಡಳಿತ ಮಾಡಿದಂಥವರು ನೀಚ ನಿರ್ಲಜ್ಜ ರಾಜಕಾರಣಿಗಳು. ಸೊ ನಾವು ಅಷ್ಟೇ, ಅವರಿಗೆ ಓಟ್ ಹಾಕೋದು, ಅವ್ರನ್ನೇ ಗೆಲ್ಸೋದು, ಅವ್ರ ಕಡೆಯಿಂದೇ ಸೆರೆ ತಗೊಳ್ಳೋದು, ಅವ್ರ ಕಡೆಯಿಂದೇ ಸೀರೆ ತಗೊಳ್ಳೋದು. ಇವತ್ತು ಎರಡು ದಿನದ ಹಿಂದೆ ನಮ್ಮ ಪರಶುರಾಮ ಮತ್ತು ರಾಘವೇಂದ್ರ ಅವರೆಲ್ಲ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಹುಡುಗರು ರಾತ್ರಿ ಹನ್ನೆರಡು ಗಂಟೆಗೆ ಇಲ್ಲೇ ಇದೇ ಎ ಪಿ ಎಂ ಸಿಗೆ ಬಂದು ಸುಮಾರು ಮೂವತ್ತೇಳು ಆಕಳುಗಳನ್ನ ಹಿಡಿದಿದ್ದಾರೆ. ಒಟ್ಟು ಇದ್ದಿದ್ದು ಎಂಬತ್ತು ಆಕಳು, ಒಂದ್ ಎಂಬತ್ತು ದನಗಳು. ಅವು ಇವ್ರು ಬರೋ ಹೊತ್ತಿಗೆ ಅವ್ರನ್ನೆಲ್ಲ ಸಾಗಿಸಿ ಗಾಡಿ ಗಿಡಿ ಓಡಿಸಿ ಓಡ್ ಓಡ್ ಹೋಗ್ಬಿಟ್ರು. ಸಿಕ್ಕವನೊಬ್ಬನೇ, ಒಂದ ಗಾಡಿ, ಮೂವತ್ತೇಳು ದನಗಳು ಸಿಕ್ಕು. ಇದು ಇರೋದು ಎ ಪಿ ಎಂ ಸಿ. ಒಂದು ಎರಡು ದಿನದ ಹಿಂದೆ ಒಬ್ಬ ರೈತರ ಮನೆಗೆ ಹೋಗಿದ್ದೆ ನಾನು. ಮುತಾಲಿಕರೇ, ನಮಗೆ ಒಂದು ಆಕಳ, ಒಂದು ಎತ್ತು, ಒಂದು ಎಮ್ಮೆ ಖರೀದಿ ಮಾಡಕ್ ಆಗ್ತಾ ಇಲ್ಲ, ಅರವತ್ತು ಎಪ್ಪತ್ತು ಸಾವಿರ ನಾವು ಎಲ್ಲಿಂದ ತರೋದ್ರಿ ಅಂತಂತಾರೆ. ನಾ ಹೇಳ್ದೆ, ನೀವೇ ರೈತರು ಕಸಾಯಖಾನೆ ಕೊಡ್ತಾರಲ್ಲ, ಕಸಾಬನೆ ಕೊಡ್ತಾರಲ್ಲ, ಅವ್ರು ಎಷ್ಟು ನೀವು ಕೇಳ್ತಾರ ಅವ್ರು ಅಷ್ಟು ಕೊಟ್ಟು ಬಿಡ್ತೀರಿ ನೀವು, ನೀವು ಸಗಣಿ ತಿನ್ರಿ. ಅವರೆಲ್ಲ ಮಾಂಸ ಮಾರಾಟ ಮಾಡ್ಕೊಂಡು ಕೋಟಿಗಟ್ಟಲೆ ಮಜಾ ಮಾಡ್ಕೊಂಡಿದ್ದಾರೆ ವ್ಯಾಪಾರಿಗಳು. ನೀವು ಅವ್ರ ಮನೆಗಳು, ಅವ್ರ ವಾಹನಗಳು, ಅವ್ರ ಜೀವನ ನೋಡ್ರಿ ಒಂದ್ಸಲ ಹೇಗಿದಾರೆ ಅವರೆಲ್ಲ ಇಡೀ ರಾಜ್ಯದಲ್ಲಿ.
ಈ ರೀತಿಯ ವ್ಯವಸ್ಥೆಗೆ ವಿರುದ್ಧ ಹೋರಾಟ ಮಾಡೋಗೋಸ್ಕರನೇ ನಾವು ಶ್ರೀರಾಮ್ ಸೇನೆ ಸಂಘಟನೆ ಕಳೆದ ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಸುಮಾರು ಇಲ್ಲಿವರೆಗೆ ಮೂವತ್ತು ಸಾವಿರ ದನಗಳನ್ನು ರಕ್ಷಣೆ ಮಾಡಿದ್ದೀವಿ ನಾವು. ಮೂವತ್ತು ಸಾವಿರ ಕೇಸ್ ಹಾಕೊಂಡಿದ್ದೀವಿ. ನನ್ನ ಮೇಲೆ ಮೂರು ಕೇಸ್ ಇದಾವೆ. ದನಗಳ ದನ ಕಳ್ತನ ಮಾಡ್ತಿದ್ರು ಮುತಾಲಿಕರು ಅಂತೇಳಿ ಹಿಡಿದ್ರೆ ದನ ಕಳ ಕಳ್ತನ ಮಾಡೋರು ನಾವು. ನಮ್ಮಲ್ಲಿ ಈ ದನಗಳಿಗೆ ದೇವರಂತ ನಾವು ಕಾಣ್ತೀವಿ, ಅದಕ್ಕೆ ಗೋಮಾತಾ ಅಂತ ಹೇಳ್ತೀವಿ ನಾವು. ತಾಯಿಯ ಸ್ಥಾನದಲ್ಲಿಟ್ಟಿದ್ದೀವಿ. ಸೊ ಅಂಥ ತಾಯಿಯ ಸ್ಥಾನದಲ್ಲಿಟ್ಟಂತ ನಮಗೆ ಹಾಲು, ಬೆಣ್ಣೆ, ತುಪ್ಪ, ಮೊಸರು, ಮೂತ್ರ, ಸಗಣಿ, ಗೊಬ್ಬರ, ಔಷಧಿ ಎಲ್ಲ ಕೊಡ್ತಾ ಇದೆ. ಅದಕ್ಕೆ ಕಾಮಧೇನು ಅಂತಂತೇವೆ ನಾವು. ಸೊ ಅದನ್ನ ನಾವು ಮಾರಾಟ ಮಾಡ್ತೀವಿ. ನಮ್ಮ ನಮ್ದು ತಪ್ಪೆ. ಅವನು ಒಂದು ಒಂದು ಇಪ್ಪತ್ತು ಸಾವಿರದ ಬೆಲೆ ಇತ್ತಂದ್ರೆ ಅವನು ಮೂವತ್ತು ಸಾವಿರ ಕೊಡ್ತೇನೆ ಅಂದ್ರೆ ನಿಮ್ ಜೊಲ್ಲು ಸುರಿಸಿ ಅವ್ನು ಕೊಟ್ಬಿಡ್ತೀರಿ. ಅದು ಎಲ್ಲಿ ಹೋಗುತ್ತೆ, ಎಲ್ಲಿ ತೊಗೊಂಡು ಹೋಗ್ತಾನೆ, ಎಲ್ಲಿ ಕೊಯ್ತಾನೆ ನಿಮ್ಗೇನು ಗೊತ್ತಾಗೋದಿಲ್ಲ. ನಿಮ್ಗೆ ಒಂದು ಐದತ್ತು ಸಾವಿರ ಜಾಸ್ತಿ ಆದ ಕೂಡಲೇ ನಿಮಗೆ ಬಾಯಾಗಿ ನೀರು ಬಿಡ್ತವೆ. ಆದ್ರೆ ಅದೇ ಶಾಪ ಇವತ್ತು ರೈತರಿಗೆ ತಪ್ ತಟ್ಟಿದೆ. ಆ ದನಗಳ ಮಾರಾಟದ ಶಾಪ, ಕಸಾಯಿಖಾನೆಗಳ ಹೋಗ್ತಾ ಇರುವಂತ ದನಗಳ ಶಾಪನೇ ನಮ್ಮ ನಮ್ಮ ರೈತರಿಗೆ, ನಮಗೆ, ನಮ್ಮ ದೇಶಕ್ಕೆ ತಟ್ಟಿದೆ ಅಂತ ಅನ್ನೋದು ನೆನಪಿಟ್ಕೊಳ್ರಿ. ಸೊ ನಾನು ಈ ಪಕ್ಷ, ಆ ಪಕ್ಷ, ಆ ರಾಜಕಾರಣಿ, ಈ ರಾಜಕಾರಣಿ, ಅವನು ಇವನ ಹೆಸರು ಯಾರ್ದು ಹೇಳು, ಎಲ್ಲರೂ ಅವರೇ, ಎಲ್ಲರೂ ಲೂಟಿಕೋರ್ರೆ. ರೈತರು ರೈತರ ಪಕ್ಷ, ರೈತರ ಪಕ್ಷ ಅಂತ ಹೇಳ್ಕೊಂಡೇನು ಬೊಂಬಡಿ ಹೊಡ್ಕೊಂಡು ನಿಮ್ಮ ಓಟು ತಗೊಂಡು ಹೋಗ್ತಾರಲ್ಲ, ಅವರೇ ನಿಮ್ಮನ್ನ ಮುಳುಗಿಸ್ತಾ ಇದ್ದಾರೆ, ಅವರೇ ನಿಮ್ಮನ್ನ ಹಾಳು ಮಾಡ್ತಾ ಇರುವಂತದ್ದು. ಈಗ ಎ ಪಿ ಎಂ ಸಿ ಇವತ್ತು ನಾನೆಲ್ಲ ರೌಂಡ್ ಹೊಡವು ಅಂದ್ರೆ ಒಂದೇ ಒಂದು ವ್ಯವಸ್ಥೆ ಇಲ್ಲ ರೈತರಿಗೆ. ಇಲ್ಲಿ ಆ ಕಾಳು ಕಡಿಗಳನ್ನು ಒಣಗ್ಸಕ್ ಸರಿಯಾದ ಜಾಗ ಇಲ್ಲ, ನೀರಿಲ್ಲ. ಇಲ್ಲಿ ಬಾತ್ರೂಮ್ ಎರಡು ಲ್ಯಾಟ್ರಿನ್ ಇದಾವೆ, ಎರಡು ಬ ಬೀಗ ಹಾಕಿ ಎಷ್ಟು ವರ್ಷ ಆಯ್ತು ಗೊತ್ತಿಲ್ಲ. ಬೀಗ ತೆಗಿಯಕ್ಕೆ ಅವ್ರ ಕಡೆ ಬೀಗನೇ ಇಲ್ಲ. ಇನ್ನು ಹುಚ್ಚು ಒಯ್ಯೋದೆಲ್ಲಿ, ಹೇಳೋದೆಲ್ಲಿ? ಎಲ್ಲ ಹೊರಗಡೆ ಹೇಳ್ತೀರಿ, ಹೊರಗಡೆ ಹುಚ್ಚು ಒಯ್ತೀರಿ, ಅದರಿಂದ ನಿಮಗೆ ರೋಗ. ಇದ್ರ ಇದೇನು ತೆಗೆಯೋದಿಲ್ಲ. ಎರಡೇ ಸಾಕ? ಎಷ್ಟು ರೈತರು ಇಲ್ಲಿ ಸಾವಿರಾರು ಲಕ್ಷಾಂತರ ರೈತರಿಗೆ ಎರಡು ಸಾಕ? ಅದು ಅದು ಸ್ವಚ್ಛ ಇಲ್ಲ, ಅದು ತೆಗೆದಿಲ್ಲ. ಮತ್ತು ಹಮಾಲಿಗಳಿಗೆ ಹಮಾಲಿಗಳಿಗೆ ವ್ಯವಸ್ಥೆ ಏನಿದೆ? ಹಮಾಲಿಗಳಿಗೆ ವಿಶ್ರಾಂತಿ ತಗೊಳಕ್ ಜಾಗ ಇಲ್ಲ. ಇವತ್ತು ಒಂದು ಗೋಡೌನ್ಗೆ ಹೋದ್ರೆ ಅಲ್ಲಿ ಯಾವುದೋ ಒಂದು ಮನೆ ಕಟ್ತಾ ಇದ್ದಾರೆ, ಅವ್ರದ್ದು ಜಾಗ, ಅವ್ರದ್ದು ಎಲ್ಲ ಸಾಮಾನುಗಳನ್ನೇ ಅಲ್ಲಿ ಇಲ್ಲಿ ಗೋಡೌನ್ದಾಗ ಇಟ್ಟಿದ್ದಾರೆ. ಅವನ್ ಯಾವ್ರಿ ಮನೆ ಕಟ್ಟವ? ಅವ್ನು ನಿನ್ನ ಮನೆ ಕಟ್ಟವ್, ನೀನು ಇಲ್ಲಿ ಯಾಕೆ ಇಟ್ಟಿದೆ? ಇನ್ನು ನಿನಗೇನು ಸಂಬಂಧ ಇದು? ಎ ಪಿ ಎಂ ಸಿ ಅಂದ್ರೆ ರೈತರಿಗೆ ಸಂಬಂಧಪಟ್ಟದ್ದು, ವ್ಯಾಪಾರಸ್ಥರಿಗೆ ಕಾಳು ಕಡಿ ಅನ್ನ ಹಾಕುವಂತ ರೈತರಿಗೆ ಇರುವಂಥದ್ದು. ಇದನ್ನ ಇಲ್ಲಿ ಅವರು ಅವ್ರು ತಮ್ಮ ಸ್ವಂತದ ಗೋಡೌನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಹೇಗಿದು, ಏನ್ ನಡೀತಾ ಇದೆ?
ಇದರ ವಿರುದ್ಧ ಹೋರಾಟವನ್ನು ಮಾಡುವಂತಹದ್ದನ್ನು ನಾವು ನಿರ್ಧಾರ ಮಾಡಿದ್ದೀವಿ. ಈಗ ತಹಸೀಲ್ದಾರ್ ಕಡೆ ಹೋಗ್ತಾ ಇದ್ದೀನಿ. ಎ ಎ ಪಿ ಎಂ C ಸೆಕ್ರೆಟರಿಗೂ ಹೇಳಿದ್ದೀನಿ, ಇಲ್ಲಿ ಕಸಾಯಿ ಖಾನೆಗೆ ಹೋಗ್ತಾ ಇರುವಂತಹದ್ದನ್ನು ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಮತ್ತು ಮಲ್ಕೊಳ್ಳೋಕೆ ಎಲ್ಲ ನಮ್ಮ ಇವರಿಗೆ ವಿಶ್ರಾಂತಿಗೆ ಜಾಗ ಕೊಡಬೇಕು, ನೀರಿಗೆ ವ್ಯವಸ್ಥೆ ಮಾಡಬೇಕು, ಸಂಡಾಸದ್ದು ವ್ಯವಸ್ಥೆ ಮಾಡಬೇಕು. ಇಷ್ಟೆಲ್ಲನೂ ಕೂಡ ನಾನು ಸೆಕ್ರೆಟರಿಗೆ ಹೇಳಿದ್ದೀನಿ. ಮಾಡಲಿಲ್ಲ ಅಂತಂದರೆ ಇಲ್ಲಿ ಬಂದು ಎದುರುಗಡೆ ಬಂದು ಕೂತ್ಕೊಳ್ತೀನಿ. ಎಲ್ಲ ರೈತರು, ಹಮಾಲಿಗಳು, ನಮ್ಮ ಸಂಘಟನೆಯ ಕಾರ್ಯಕರ್ತರನ್ನೆಲ್ಲ ಕರ್ಕೊಂಡು ಸಾವಿರಾರು ಜನರು ರಸ್ತೆ ಬಂದ್ ಮಾಡಿ ಕೂತ್ಕೊಳ್ತೀವಿ.